ಚಾಮುಂಡಿ ಭಕ್ತೆ ಅಂತ ಅನ್ನೋಂಥದ್ದು ಇಲ್ಲ, ಹಿಂದೂ ಧರ್ಮ ಆಚರಣೆ ಅನ್ನೋಂಥದ್ದು ಇಲ್ಲ, ಅನ್ಯ ಧರ್ಮರ ಆಚರಣೆ ಅನ್ನೋಂಥದ್ದು ಸರಿಯಾದದ್ದಲ್ಲ. ಇಲ್ಲಿ ನಾಡ ಹಬ್ಬವನ್ನ ಉದ್ಘಾಟನೆ ಮಾಡಕ್ ಬರ್ತಾ ಇದ್ದಾರೆ. ಅವರವರ ಸಂಪ್ರದಾಯ ಅವರವರಿಗೆ ಬಿಟ್ಟದ್ದು. ಈ ನಾಡ ಹಬ್ಬವನ್ನ ಉದ್ಘಾಟನೆ ಮಾಡೋದಕ್ಕೆ ಸರ್ಕಾರ ಆಹ್ವಾನ ಮಾಡಿದೆ. ಇದಕ್ಕೆಲ್ಲವೂ ಸರ್ಕಾರವೇ ಜವಾಬ್ದಾರಿ ಹೊತ್ತು ಅಂತ್ಯವ್ರಿಗೆ ತಿಳಿ ಹೇಳುವಂಥ ಕೆಲಸವನ್ನು ಮಾಡಬೇಕು. ರಾಜ್ಯ ಸರ್ಕಾರ ಕರೆದು ಅವ್ರಿಗೆ ಅವಮಾನ ಮಾಡಬಾರ್ದು. ಮತ್ತು ಜನತೆಯು ವಿ- ಏನು ವಿರೋಧ ಪಕ್ಷದಲ್ಲಿರೋರು ವಿರೋಧ ಮಾಡೋದಕ್ಕೆ ಅಂತಾನೆ ಕೂತಿದೀವಿ ಅನ್ನೋಂಥದ್ದನ್ನ ಭಾವಿಸ್ದೆ ನಾಡ ದಸರವನ್ನ ನಾಡ ದಸರವಾಗಿ ಕಂಡು ಉದ್ಘಾಟಕರು ಯಾರು ಅನ್ನುವಂಥದ್ದು ಮುಖ್ಯ ಅಲ್ಲ. ಅವರು ಯಾವ ರೀತಿ ಒಂದು ನಾಡಿಗೆ ಹೆಮ್ಮೆ ತರುವಂಥ ಬೂಕರ್ ಪ್ರಶಸ್ತಿಯನ್ನ ಪಡೆದಂಥ ಮಹಿಳೆ ಅನ್ಯ ಧರ್ಮಿ ಅಂತ ಅನ್ನೊಂದೇ ಒಂದು ಕಾರಣಕ್ಕೆ ಅವ್ರನ್ನ ವಿರೋಧ ಮಾಡುವಂಥದ್ದು ಸರಿಯಲ್ಲ. ಜೊತೆಗೆ ಈ ನಾಡಿಗೆ ಕೀರ್ತಿ ತಂದಂಥ ಮಹಿಳೆಗೆ ಒಂದು ರೀತಿಯಲ್ಲಿ ಅಪಮಾನ ಮಾಡ್ತಾ ಇದ್ದೀರಿ. ಜೊತೆಗೆ ಆ ಥರ ಬೂಕರ್ ಪ್ರ ಪ್ರಶಸ್ತಿಯನ್ನ ಪಡೆದಂಥ ಮಹಿಳೆಯನ್ನ ಅಗೌರವವಾಗಿ ಕಾಣುವಂಥದ್ದು ಖಂಡನೀಯವಾದಂಥದ್ದು. ಇಡೀ ಸಮಸ್ತ ಕನ್ನಡಿಗರು ಈ ವಿಚಾರವಾಗಿ ಖಂಡಿಸಬೇಕು. ಪ್ರತಾಪ್ ಸಿಂಹ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಇಂತಹ ವಿಚಾರಗಳಲ್ಲಿ ಪದೇ ಪದೇ ಈ ರೀತಿ ಹೇಳ್ತಾ ಇದ್ರೆ ನಿಮ್ಮ ಘನತೆಗೆ ತಕ್ಕದಾದಲ್ಲ. ಜೊತೆಗೆ ನಾಗರಿಕರೇ ತಿರುಗಿ ಬೀಳುವಂಥ ಸಂದರ್ಭ ಇರುತ್ತೆ. ಇಂಥ ವಿಚಾರದಲ್ಲಿ ಎಚ್ಚರಿಕೆ ವಹಿಸೋದು ಸೂಕ್ತ ಅಂತ ನನ್ನ ಅಭಿಪ್ರಾಯ.